ಸೀನ್ ಒನ್ನು, ಕಾಡಿನ ಪರಿಚಯ. ಹಸಿರು ಹಸಿರಾದ ದೊಡ್ಡ ಕಾಡು. ಹಕ್ಕಿಗಳು ಮಧುರವಾಗಿ ಹಾಡುತ್ತಿವೆ. ಜಿಂಕೆಗಳು ಓಡಾಡುತ್ತಿವೆ. ಮೊಲಗಳು ಆಟವಾಡುತ್ತಿವೆ. ಎಲ್ಲ ಪ್ರಾಣಿಗಳು ಶಾಂತವಾಗಿ ಸಂತೋಷದಿಂದ ಬದುಕುತ್ತಿವೆ. ಸೀನ್ ಎರಡು, ಸಿಂಹ, ಕಾಡಿನ ರಾಜ. ಒಂದು ದೊಡ್ಡ ಬಂಡೆಯ ಮೇಲೆ ಸಿಂಹ ಕುಳಿತಿದೆ. ಎಲ್ಲ ಪ್ರಾಣಿಗಳು ಅದಕ್ಕೆ ಗೌರವ ಕೊಡುತ್ತಿವೆ. ಸಿಂಹ ಶಕ್ತಿಶಾಲಿ, ಆದ್ರೆ ಸ್ವಲ್ಪ ಗರ್ವದಿಂದ ಮಾತಾಡುತ್ತದೆ. ನಾನೇ ಕಾಡಿನ ರಾಜ ಅನ್ನೋ ಭಾವ. ಸೀನ್ ಮೂರು, ದಯಾಳು ಆನೆ. ನದಿ ಹತ್ತಿರ ಆನೆ ನಿಂತಿದೆ. ಸಣ್ಣ ಪ್ರಾಣಿಗಳಿಗೆ ನೀರು ಕುಡಿಯಲು ಸಹಾಯ ಮಾಡುತ್ತದೆ. ಕೋತಿ, ಜಿಂಕೆ, ಮೊಲ ಎಲ್ಲರೂ ಆನೆಯನ್ನು ಇಷ್ಟಪಡುತ್ತಾರೆ. ಆನೆ ಶಾಂತ, ಬುದ್ಧಿವಂತ. ಸೀನ್ ನಾಲ್ಕು, ಬರದ ಸಮಸ್ಯೆ. ಸೂರ್ಯ ತುಂಬ ಬಿಸಿ. ನದಿ ಒಣಗುತ್ತಿದೆ.